Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಓಕೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆಯೇ ಇವತ್ತು ಶುಕ್ರವಾರ. ಸೊ ಶುಕ್ರವಾರ ಇವಾಗ ಸಂಜೆ ಆಗಿದೆ ಆಲ್ಮೋಸ್ಟ್. ಇವಾಗ ಅಷ್ಟೇ ಭಾಗ್ಯಲಕ್ಷ್ಮಿ ಸೀರಿಯಲ್ಲು, ಮುದ್ದು ಸೊಸೆ ಸೀರಿಯಲ್ಲು ಎರಡೂ ಮುಗೀತು. ಹಾಗೆಯೇ ನಂದು ಅಡುಗೆ ಕೂಡ ಮುಗೀತು. ಅಡುಗೆ ಮುಗಿಸ್ಬಿಟ್ಟು ಇವಾಗ ಇನ್ನೂ ಒಂದು ಸ್ವಲ್ಪ ಬಿಸಿಬೇಳೆಭಾತ್ ಮಾಡಿದ್ದೆ ಇವತ್ತು ನೈಟ್ಗೆ. ಬಿಸಿಬೇಳೆಭಾತ್ಗೆ ಒಗ್ಗರಣೆ ಕೂಡ ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ಕುದಿಬೇಕದು. ಸ್ವಲ್ಪ ಕುದೀತಾ ಇರಲಿ, ಅಷ್ಟೊತ್ತಿಗೆ ಒಂದು ವಿಡಿಯೋ ರೆಕಾರ್ಡ್ ಮಾಡಿಬಿಡೋಣ ಅಂತ ಹೇಳಿ ಬಂದೆ. ಹಾಗೆಯೇ ಬೆಳಗ್ಗೆ ಕೂಡ ಒಂದು ವಿಡಿಯೋನ ಶೂಟ್ ಮಾಡಿ ಹಾಕಿ, ಅಂದರೆ ಬೆಳಗ್ಗೆ ಇವತ್ತು ಬೆಳಗ್ಗೆನೇ ಒಂದು ವಿಡಿಯೋನ ರೆಕಾರ್ಡ್ ಮಾಡಿ ಹಾಕಿದೆ. ತುಂಬ ದಿನ ಗ್ಯಾಪ್ ಆಗಿತ್ತು, ವಿಡಿಯೋನೇ ಮಾಡೋಕ್ಕಾಗಿರಲಿಲ್ಲ. ಸೊ ಈ ಮಂತು ನೆಕ್ಸ್ಟ್ ಮಂತು ಎಲ್ಲ ಸ್ವಲ್ಪ ವಿಡಿಯೋಸ್ ಮಾಡಬೇಕು ಅಂತ ಒಂದು ಫೈ ಒಂದು ಒನ್ ವೀಕಿಂದನೂ ಅಂದ್ಕೊತಾ ಇದ್ದೆ. ಸೊ ಹಾಗಾಗಿ ಒನ್ ವೀಕಿಂದ ಒಂದು ಸ್ವಲ್ಪ ನಾನು ಕೂಡ ಬ್ಯುಸಿ ಇದ್ದೆ. ಹಾಗಾಗಿ ಯಾವುದೇ ವಿಡಿಯೋಸ್ ನಾನು ಹಾಕೋಕ್ಕಾಗಲಿಲ್ಲ. ಇವಾಗ ಮತ್ತೆ ನಾನು ಇನ್ನೊಂದು ವಿಡಿಯೋ ಮಾಡಬೇಕಿತ್ತು, ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಮಾಡಬೇಕಿತ್ತು. ಹಾಗಾಗಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ಇವತ್ತೇ ನಾನು ವಿಡಿಯೋನ ಮಾಡಿದ್ದೆ, ಎಸ್ ಐ ಪಿ ಬಗ್ಗೆ ಮಾಡಿದ್ದೆ. ಸೊ ಸಾಕಷ್ಟು ಜನ ಅದರಲ್ಲಿ ಒಂದು ಡೌಟ್ಸ್ನ ಕೇಳ್ತಾ ಇದ್ದೀರಾ. ಸೊ ಅದರಲ್ಲಿರುವಂಥ ಡೌಟ್ಸ್ ಎಲ್ಲನೂ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ನೀವು ಕೇಳಿರೋಂಥ ಡೌಟ್ಸ್ಗೆ ಅದು ಬೇರೆಯವ್ರಿಗೂ ಬಂದಿರ್ಬೋದು, ಅಲ್ಲಿ ನಿಮಗೆ ಕ್ಲಾರಿಟಿ ಸಿಗತ್ತೆ. ಇನ್ನೊಂದೇನಂತಂದರೆ ಇವತ್ತು ಶುಕ್ರವಾರ ಅಲ್ವಾ, ಬೆಳಗ್ಗೆ ನಾಲ್ಕೂವರೆ ನಾಲ್ಕು ಗಂಟೆಗೆ ಎದ್ದೆ. ಇವತ್ತು ನಾಲ್ಕು ಗಂಟೆಗೆ ಎದ್ದು, ಶ್ರಾವಣ ಶುಕ್ರವಾರ ಬೇರೆ, ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ, ಹಾಗೆಯೇ ಟಿಫನ್ ಎಲ್ಲನೂ ರೆಡಿ ಮಾಡಿ ಸೆವೆನ್ ತರ್ಟಿಗೆಲ್ಲ ಟಿಫನ್ ರೆಡಿ ಆಗಬೇಕು. ಯಾಕಂದರೆ ಸ ಏಯ್ಟ್ ಓ ಕ್ಲಾಕೆಲ್ಲನೂ ವಿನಯ್ ಮತ್ತು ವಿಜಯ್ ಕಾಲೇಜು ಸ್ಕೂಲ್ಗೆಲ್ಲ ಹೋಗ್ತಾರೆ. ಆಮೇಲೆ ಮತ್ತೆ ಎಂಟು ಗಂಟೆ ಮೇಲೆ ಸ್ವಲ್ಪ ಟೈಮ್ ಇತ್ತು, ಆ ಟೈಮಲ್ಲಿ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಅದಾದಮೇಲೆ ಮತ್ತು ನಾನು ಕೂಡ ರೆಡಿಯಾಗಿ ಆಫೀಸ್ಗೆ ಹೋಗಿ ಬಂದೆ. ಬೆಳಗ್ಗೆಯಿಂದ ತಲೆ ಕೂಡ ಬಾಚಿಲ್ಲ, ನೋಡ್ತಾ ಇರ್ಬೋದು. ಸೊ ನನ್ನ ಕೂದಲು ಸ್ವಲ್ಪ ಸಿಲ್ಕಿ ಆಗಿರೋದ್ರಿಂದ ಸೊ ತಲೆ ಬಾಚೋದೇ ಸುಮಾರು ಸಲ ನನ್ನ ತಲೆನೇ ಬಾಚೋದಿಲ್ಲ. ಸೊ ಯಾಕೆಂದರೆ ಬೆಳಗ್ಗೆ ಹೊತ್ತು ನನಗೆ ಅಷ್ಟು ಟೈಮೇ ಇರೋದಿಲ್ಲ, ನಾನು ರೆಡಿ ಆಗಬೇಕು ಅನ್ನೋಷ್ಟು ಟೈಮೇ ಇರೋದಿಲ್ಲ. ಜಸ್ಟ್ ಒಂದು ಏನೋ ಒಂದು ಮುಖಕ್ಕೆ ಒಂದು ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡು ಒಂದು ಬೊಟ್ಟಿಟ್ಕೊಂಡು ಹೋಗ್ತಾ ಇರ್ತೀನಿ. ಇವತ್ತು ನೋಡಿ ತಲೆ ಕೂದಲು ಕೂಡ ಇನ್ನೂ ಬಾಚೇ ಇಲ್ಲ. ಆದರೂ ಕೂಡ ಒಂದು ಸ್ವಲ್ಪ ಸಿಲ್ಕಿ ಹೇರ್ಸ್ ಆಗಿರೋದ್ರಿಂದ ಬಾಚಿಲ್ಲ ಅಂದರೂ ನಡೆಯುತ್ತೆ ಒಂದೊಂದು ದಿವಸ. ಅಂದರೆ ಡೈಲಿ ಬಾಚ್ತೀನಿ, ಬಟ್ ಕೆಲವೊಂದೊಂದು ದಿವಸ ಟೈಮ್ ಸಿಗೋದಿಲ್ಲ. ಇವತ್ತು ಮತ್ತು ಸಂಜೆ ಬಂದು ಬಾಚೋಣ ಅಂದ್ಕೊಂಡೆ. ಆಮೇಲೆ ಇಲ್ಲಿ ಟೈಮ್ ಸಾಕು ಅಂದರೆ ಆರು ಆರು ಆರೂವರೆಗೆ ಬಂದುಬಿಟ್ಟೆ. ಆರೂವರೆ ಮೇಲೆ ಮತ್ತೆ ತಲೆ ಬಾಚಬಾರ್ದಲ್ವ ಅಂತ ಹೇಳಿ ಮತ್ತೆ ಬಾಚೋಕ್ಕೆ ಹೋಗಲಿಲ್ಲ. ಮತ್ತು ಇನ್ನೊಂದು ಏನಂತಂದರೆ ಸಿಲ್ಕಿ ಹೇರ್ಸ್ ಆಗಿರೋದ್ರಿಂದ ಕೈಯಲ್ಲೇ ಸ್ವಲ್ಪ ಈ ಥರ ಮಾ ಬಾಚ್ಕೊಂಡ್ರೆ ಅದು ಚೆನ್ನಾಗಿ ಕುತ್ಕೊಂಡ್ಬಿಡತ್ತೆ ಹಂಗೇನೆ. ಹಾಗಾಗಿ ಬಾಚಣಿಗೆ ಏನೂ ಹಾಕಿಲ್ಲ ಇವತ್ತು, ಹಾಗೇ ಇದ್ದೆ. ಕೆಲವೊಂದು ಸಲ ಹೀಗೆ ಫುಲ್ಲು ಟೈಮ್ ಬೇರೆ ಆಗಿಬಿಟ್ಟಿರುತ್ತಲ್ವ, ತಲೆಗೆ ಸ್ನಾನ ಮಾಡಿರ್ತೀನಿ ಒಂದೊಂದು ಸಲ ಹಾಗೇ ಸುಮ್ಮನೆ ಒಂದು ಕ್ಲಿಪ್ ಹಾಕ್ಕೊಂಡು ಹೋಗ್ಬಿಟ್ಟಿರ್ತೀನಿ. ಆಮೇಲೆ ಆಫೀಸ್ಗೆ ಹೋದ್ಮೇಲೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಹೋಗ್ಬಿಟ್ಟು ಸ್ವಲ್ಪ ತಲೆ ಎಲ್ಲ ರೆಡಿ ಮಾಡಿ ಸರಿ ಮಾಡಿಕೊಂಡು ಬರ್ತೀನಿ. ಈ ಥರ ಎಲ್ಲ ಒಂದು ನಡೀತಾ ಇರುತ್ತೆ ನಮ್ಮ ಒಂದು ರುಟೀನಲ್ಲಿ. ಸೊ ಇದಿಷ್ಟು ಅಪ್ಡೇಟ್ಸು. ಹಾಗೇ ವಿಡಿಯೋನಲ್ಲಿ ನೋಡ್ದಂಗೆ, ತಮ್ನೇಲ್ ನೋಡ್ದಂಗೆ ನಾನೇನು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ಏಳುವರೆ ಸಾವಿರ ಬರುತ್ತೆ ತಿಂಗಳ ತಿಂಗಳ ಅಂತ ಹೇಳಿದ್ನಲ್ಲ. ಸೊ ಇದು ಯಾರಿಗಪ್ಪ ಬರುತ್ತೆ ಏಳುವರೆ ಸಾವಿರ ಅಂತಂದರೆ, ವರ್ಕಿಂಗ್ ಯಾರೆಲ್ಲ ಇರ್ತೀರ, ಸೊ ಆಲ್ರೆಡಿ ಇವಾಗ after ninety five nineteen ninety five job ಮಾಡ್ತಾ ಯಾರೆಲ್ಲ ಜಾಬಲ್ಲಿ ಇದ್ದಾರಲ್ಲ, ಸೊ ಅವರೇನಾದರೂ ಅವರೇನಾದರೂ ಈ ಒಂದು ಪೆನ್ಷನ್ ಎಲಿಜಿಬಿಲಿಟಿ ಇರುತ್ತಲ್ಲ, ಸೊ ಇವಾಗೆಲ್ಲನೂ ಇವಾಗ ವರ್ಕಿಂಗ್ ಪ್ರೊಫೆಷ್ನಲ್ಸ್ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಪಿ ಎಫ್ ಅಂತ ಕಟ್ ಮಾಡ್ತಾರೆ. ಅವ್ರಿಗೆ ಬರೋವಂಥ ಒಂದು ಸ್ಯಾಲ್ರಿಯಲ್ಲಿ ಒಂದು ಟ್ವೆಲ್ ಪರ್ಸೆಂಟ್ ಅಮೌಂಟನ್ನು ಪಿ ಎಫ್ ಅಂತ ಕಟ್ ಮಾಡ್ತಾರೆ. ಸೊ ನನಗೆ ಬಂದರೂ ಒಂದು ಏಯ್ಟೀನ್ ಹಂಡ್ರೆಡ್ ಅಂದರೆ thousand eight hundred rupees cut ಮಾಡ್ತಾರೆ ಮಂತ್ಲಿ ಮಂತ್ಲಿ. ಅದೇ ಥರ ಒಬ್ಬೊಬ್ಬರದ್ದು ಸ್ಯಾಲ್ರಿ ಒಂದು ಸ್ಯಾಲ್ರಿ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಸೊ ಈ ಅಮೌಂಟ್ ಏನು ಕಟ್ ಮಾಡ್ತಾರಲ್ವ, ಸೊ ಕಟ್ ಮಾಡಿರೋದು ಅದಾದಮೇಲೆ ನಮಗೆ ನಾವು ಯಾರು ಎಲ್ಲ ಈ ವರ್ಕ್ ಮಾಡಿಕೊಂಡು ಇದು ಯಾರಿಗೆಲ್ಲ ಪಿ ಎಫ್ ಅಮೌಂಟ್ ಕಟ್ಟಾಗುತ್ತಲ್ಲ ಅವರಿಗೆ monthly seven thousand five hundred ಬರುತ್ತೆ. ಸೊ ಯಾವಾಗ ಬರುತ್ತೆ ಅಂತಂದರೆ ಇವಾಗ ರೂಲ್ಸ್ ಮಾಡಿದಾರಲ್ವ. ಸೊ ಮೊದಲೆಲ್ಲನೂ ಏನಂತಂದರೆ ನಾವು ಯಾವಾಗಲಾದರೂ ಕೆಲಸ ಬಿಡ್ಬೋದಾಗಿತ್ತು. ಸೊ ಯಾವಾಗಲಾದ್ರೂ ನಾವು ಜಾಬ್ ಕ್ವಿಟ್ ಮಾಡಿದಾಗ ಟೂ ಮಂತ್ಸು ನಾವು ಮನೆಯಲ್ಲೇ ಇರಬೇಕು, ಬೇರೆ ಕಡೆ ಎಲ್ಲೂ ಕೆಲ್ಸಕ್ಕೆ ಹೋಗ್ಬಾರ್ದು. ಇನ್ ಕೇಸ್ ಕೆಲ್ಸಕ್ಕೆ ಹೋದ್ರೆ ಯು ಎ ಎನ್ ನಂಬರ್ ಅಂದರೆ ಪಿ ಎಫ್ ನಂಬರ್ನ ಅಟ್ಯಾಚ್ ಮಾಡಿಸ್ಬಾರ್ದಾಗಿತ್ತು. ಸೊ ಪಿ ಎಫ್ ನಂಬರ್ನ ಅಟ್ಯಾಚ್ ಮಾಡಿಸಿದ್ರೆ ನಮಗೆ ಆ ಒಂದು ಪಿ ಎಫ್ ಕ ನಂಬರ್ ಏನಿರುತ್ತಲ್ಲ ಯು ಎ ಎನ್ ನಂಬರ್, ಅದು ಕಂಟಿನ್ಯೂ ಆಗ್ತಾಯಿತ್ತು, ನಮಗೆ ಫುಲ್ಲು ವಿತ್ಡ್ರಾ ಮಾಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಸೊ ಇವಾಗ ರೂಲ್ಸ್ ಅದೇನೇ ಇರೋದು. ಈ ಈ ಹೊಸ ರೂಲ್ಸ್ ಏನು ಬಂದಿದೆ ಅಂದರೆ ಟೆನ್ ಇಯರ್ಸು. ಸೊ ನಾವೇನಾದರೂ ಪಿ ಎಫ್ ವಿತ್ಡ್ರಾವಲ್ ಮಾಡ್ಕೋಬೇಕು ಅಂತಂದರೆ ಟೆನ್ ಇಯರ್ಸ್ ಒಳಗಡೆನೆ, ಸೊ ಯು ಎ ಎನ್ ನಂಬರ್ ಯಾವಾಗ ಕ್ರಿಯೇಟ್ ಆಗಿರುತ್ತಲ್ಲ, ಕ್ರಿಯೇಟ್ ಆಗಿರೋದ್ರಿಂದ ಟೆನ್ ಇಯರ್ಸ್ ಒಳಗಡೆನೆ ನಾವು ಪೂರ್ತಿ ಅಮೌಂಟನ್ನ ವಿತ್ಡ್ರಾ ಮಾಡ್ಕೋಬೋದು. ಸೊ ಅದರಲ್ಲಿ ನಮಗೆ ಎಂಪ್ಲಾಯಿ ಎಂಪ್ಲಾಯ್ ಶೇರ್ ಏನಿರುತ್ತೆ ಅದು, ಸೊ ಎಂಪ್ಲಾಯರ್ಸ್ ಶೇರ್ ಅಂತಂದರೆ ನಮ್ಮ ಕಂಪ್ನಿ ಕಡೆಯಿಂದ, ಸೊ ನಮಗೆ ಟ್ವೆಲ್ ಪರ್ಸೆಂಟ್ ಏನು ಕಟ್ ಮಾಡ್ತಾರಲ್ವ, ಸೊ ಆ ಟ್ವೆಲ್ ಪರ್ಸೆಂಟಲ್ಲಿ three pers three point five percent ಬಂದುಬಿಟ್ಟು ಎಂಪ್ಲಾಯರ್ ಶೇರ್ ಅಂದರೆ ಕಂಪ್ನಿ ಕಡೆಯಿಂದ ಅವರು ಒಂದು ಅಮೌಂಟನ್ನು ಶೇರ್ ಮಾಡ್ತಾರೆ. ಅಂದರೆ ಇವಾಗ ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಅಂದರೆ ಅವರೊಂದು ತ್ರೀ ಫಿಫ್ಟಿ ರುಪೀಸು, ಇನ್ನು ಮಿಕ್ಕಿದ್ದು ಪಿ ಎಫ್ ಕಡೆಯಿಂದ ಬರುತ್ತೆ. ಸೊ ಟೋಟಲ್ಲು ನಮ್ಮದು ಟ್ವೆಲ್ ಪರ್ಸೆಂಟ್ ಕಟ್ಟಾದರೆ ಅವರು ನಮಗೆ ಟ್ವೆಲ್ ಪರ್ಸೆಂಟ್ ಹಾಕ್ಕೊಡ್ತಾಯಿದ್ರು. ಸೊ ಹೀಗಾಗಿ ಇದೊಂಥರ ಇಂಡೈರೆಕ್ಟ್ ಸೇವಿಂಗ್ಸ್ ಆಗ್ತಾಯಿತ್ತು. ಸೊ ಇನ್ಮೇಲೆ ಏನಂತಂದರೆ ನೀವು ಟೆನ್ ಇಯರ್ಸ್ ಒಳಗಡೆ ನೀವು ತೊಗೋಬೇಕು ಅಂತಂದರೆ ಈ ಮೂರೂ ನೀವು ಕ್ಲೇಮ್ ಮಾಡ್ಕೋಬೋದು. So employee share, employer share, ಹಾಗೆಯೇ ಪೆನ್ಷನು. ಸೊ ಈ ಮೂರೂ ನಾವು ಕ್ಲೇಮ್ ಮಾಡ್ಕೋಬೋದಾಗಿತ್ತು. ಬಟ್ ಇನ್ಮೇಲೆ ಏನಂತಂದರೆ ಟೆನ್ ಇಯರ್ಸ್ ಕಂಪ್ಲೀಟ್ ಆಗಿಬಿಟ್ಮೇಲೆ ನಾವು ಯಾವುದೇ ಕಾರಣಕ್ಕೂ ಪಿ ಎಫ್ನ ತೊಗೊಳಕ್ಕಾಗಲ್ಲ.
ಅದು ಏನಂತಂದರೆ ಫ್ರೀಸ್ ಆಗಿಬಿಡತ್ತೆ. ನಮಗೇನಿದ್ರೂ ಎಂಪ್ಲಾಯ್ ಶೇರು, ಎಂಪ್ಲಾಯರ್ ಶೇರ್, ಅಂದರೆ ನಮ್ಮ ಶೇರ್ ಅಂದರೆ ನಾವೇನು ನಮ್ಮ ಸ್ಯಾಲ್ರಿಯಿಂದ ಕಟ್ಟಾಗಿರುತ್ತೆ ಅದು, ಅದ್ರ ಜೊತೆಗೆ ಎಂಪ್ಲಾಯರ್ ಕಂಪ್ನಿ ಕಡೆಯಿಂದ ಏನು ಹಾಕಿರ್ತಾರೆ ಆ ಅಮೌಂಟ್ ಮಾತ್ರ ನಾವು ಕೆಲಸ ಜಾಬ್ ರಿಸೈನ್ ಮಾಡಿದಾಗ ಆ ಒಂದು ಅಮೌಂಟನ್ನು ನಾವು ತೊಗೋಬೋದು. ಅದೇ ಪೆನ್ಷನ್ನು ಫ್ರೀಸ್ ಆಗುತ್ತೆ, ನಾವು ತಗೊಳಕ್ಕೆ ಬರಲ್ಲ. ಆ ಒಂದು ಪೆನ್ಷನ್ ನಾವು ಎಷ್ಟು ವರ್ಷ ಅಲ್ಲಿ ವರ್ಕ್ ಮಾಡ್ತಾ ಅಂದರೆ ಅದೇ ಕಂಪ್ನಿಯಲ್ಲೆಲ್ಲ ನಾವು ಎಷ್ಟು ಕಂಪ್ನಿ ಬೇಕಾದ್ರೂ ಚೇಂಜ್ ಮಾಡ್ಬೋದು, ಬಟ್ ಯು ಎ ನಂಬರ್ ಒಂದೇ ಇರಬೇಕು. ಸೊ ಅದಾದಮೇಲೆ ನಾವು ಕಂಪ್ನಿಗಳು ಚೇಂಜ್ ಮಾಡಿದ್ರೂ ಪರವಾಗಿಲ್ಲ, ಎಷ್ಟೇ ಕಂಪ್ನಿ ಹೋದ್ರೂ ಒಂದೇ ಯು ಎ ನಂಬರ್ ಕೊಡಬೇಕಾಗತ್ತೆ. ಆ ಒಂದು ಯು ಎ ನಂಬರ್ನ ನಾವು ಕೊಟ್ಟು ನಾವು ಎಷ್ಟು ವರ್ಷ ಕೆಲಸ ಮಾಡಿರ್ತೀವಲ್ಲ ಅಷ್ಟು ವರ್ಷಕ್ಕೂ ಆ ಒಂದು ಪೆನ್ಷನ್ ಅನ್ನೋದು ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ. ನಮಗೆ ಯಾವಾಗ ಫಿಫ್ಟಿ ಏಯ್ಟ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ, so fifty eight years complete ಆದಮೇಲೆ ನಮಗೆ ಪೆನ್ಷನ್ ಅಂತ ಬರ್ತಾ ಹೋಗುತ್ತೆ. ಸೊ ಪೆನ್ಷನ್ ಬಂದುಬಿಟ್ಟು ಇಷ್ಟು ದಿನ ಒಬ್ಬೊಬ್ರಿಗೆ ಒಂದೊಂದು ಥರ ಈ ಸ್ಕೀಮೆಲ್ಲ ಇರಲಿಲ್ಲ, ಈ ನಡುವೆ ಅಂದರೆ ಇತ್ತೀಚೆಗೆ ಮಾಡಿದ್ದಾರೆ, ಒಂದು ಟೂ ಇಯರ್ಸಿಂದ ಅಂದ್ಕೊಳ್ತೀನಿ, ಆವಾಗಿಂದ ಮಾಡಿದ್ದಾರೆ. ಪೆನ್ಷನ್ ಬರ್ತಾ ಇರುತ್ತೆ, ನಮ್ಮ ಸ್ಯಾಲ್ರಿ ಮತ್ತು ನಮಗೆ ಕೊಡೋವಂಥ ಒಂದು ಅಮೌಂಟ್ ಏನಿರುತ್ತೆ ಡಿ ಸೊ ಡಿಯರ್ನೆಸ್ ಅಲೋಯನ್ಸ್ ಅಂತ ಬರುತ್ತಲ್ಲ, ಸೊ ಅದರಲ್ಲಿ ನಮಗೆ ಇಷ್ಟು ಪರ್ಸೆಂಟು ಅಂತ ಹೇಳಿ ಬರುತ್ತೆ. ಅಪ್ ಟು ನಮಗೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್. ನಾವೇನಾದರೂ ಇವಾಗ ನನಗೆ ಇವಾಗ ಒಂದು ತರ್ಟಿ ಸೆವೆನ್ ಇಯರ್ಸ್ ಅಂತ ಇಟ್ಕೊಳ್ಳಿ, ನಾನು ಅಪ್ ಟು ಫಿಫ್ಟಿ ಏಯ್ಟ್ ಇಯರ್ಸ್ವರೆಗೂ ನಾನು ವರ್ಕ್ ಮಾಡಿದೆ ಅಥವಾ ಫಿಫ್ಟಿ ಫಿಫ್ಟಿ ಇಯರ್ಸ್ವರೆಗೂ ವರ್ಕ್ ಮಾಡಿದೆ, ಅದುವರೆಗೂ ನನ್ನ ಒಂದು ಸ್ಯಾಲ್ರಿ ಮತ್ತು ಅದು ಪೆನ್ಷನ್ ಎಲ್ಲನೂ ಅದಕ್ಕೆ ಅಕ್ಯುಮುಲೇಟ್ ಆಗ್ತಾ ಹೋಗ್ತಾ ಇರುತ್ತೆ ಅಂತಂದರೆ ಇನ್ನೂ ಜಾಸ್ತಿ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ. But up to seven thousand five hundred ರುಪೀಸ್ವರೆಗೂ ನಮಗೆ ಮಂತ್ಲಿ ಪೆನ್ಷನ್ ಬರುತ್ತೆ. ಸೊ ಗ್ರೇಟೇ ಅಲ್ವಾ? ಯಾಕಂದರೆ ಇವಾಗ ನಾವು ವಯಸ್ಸಲ್ಲಿದ್ದೀವಿ, ಕಷ್ಟಪಡ್ತೀವಿ, ಒಂದಷ್ಟು ಅಮೌಂಟನ್ನು ಕೋ ಸೇವಿಂಗ್ಸ್ ಅಂತ ಮಾಡ್ತೀವಿ. ಬಟ್ ಆಮೇಲೆ ನಮಗೆ ಐವತ್ತೆಂಟು ವರ್ಷ ಆದಮೇಲೆ ನಮಗೆ ಕೆಲಸ ಮಾಡೋದಕ್ಕಾಗೋದಿಲ್ಲ. ಆ ಟೈಮಲ್ಲಿ ನಮಗೆ ಏನಾದರೂ ನಮ್ಮ ಹತ್ರ ಫಂಡ್ ಇರಬೇಕು. ಸೊ ನಮ್ಮ ಹತ್ರ ದುಡ್ಡಿದ್ರೇ ನಮಗೆ ಬೆಲೆ ಅಲ್ವಾ? ಆ ಟೈಮಲ್ಲಿ ನಮಗೆ ಅವರು ಈ ಒಂದು ಪೆನ್ಷನ್ ಕಡೆ ಪೆನ್ಷನ್ ಆಫೀಸ್ ಕಡೆಯಿಂದ ಒಂದಷ್ಟು ಪೆನ್ಷನ್ ಬಂದರೆ ನಮಗೆ ತಿಂಗಳ ಖರ್ಚಿಗೆ ಯೂಸ್ ಆಗುತ್ತಲ್ವಾ? ಸೊ ಇದೊಂದು ಹ್ಯೂಜ್ ಬೆನಿಫಿಟ್ಟು, ಇದನ್ನು ಎಲ್ಲರೂ ಉಪಯೋಗಿಸ್ಕೊಂಡ್ಲೇಬೇಕು. ಯಾಕೆ ಅಂತಂದರೆ ಆ ಟೈಮಲ್ಲಿ ನಮಗೆ ಹೆಲ್ಪ್ ಮಾಡೋರು ಯಾರೂ ಇರೋದಿಲ್ಲ. ಓಕೆ, ಇನ್ ಕೇಸ್ ಇದ್ದರೆ ಒಳ್ಳೆಯದು. ಸೊ ಎಲ್ರಿಗೂ ಒಂದೇ ಥರ ಇರೋದಿಲ್ಲಲ್ಲ. ಸೊ ಕೆಲವ್ರಿಗೆ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ಮಕ್ಕಳಿದ್ದಾರೆ, ಇನ್ನು ಕೆಲವ್ರಿಗೆ ತಂದೆ ತಾಯಿನ ನೋಡ್ಕೊಳ್ತಾರಂಥ ಮಕ್ಕಳು ಕೂಡ ಇರ್ತಾರೆ. ಹಾಗಾಗಿ ಆ ಟೈಮಲ್ಲಿ ಯಾರಿಗೆ ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ. ಸೊ ನಮ್ಮ ಹುಷಾರಲ್ಲಿ ನಾವಿದ್ದರೆ ಒಳ್ಳೆಯದು. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ, ಫ್ಯೂಚರ್ಗೋಸ್ಕರ ಸೇವ್ ಮಾಡಿ ಸೇವ್ ಮಾಡಿ ಅಂತ. ಸೊ ನನ್ನ ಕೊಲೀಗ್ ಒಬ್ಬರು ಹೇಳ್ತಾಯಿದ್ರು, ಅದೇನಿದೆಯೋ ಅಂದರೆ ಅವ್ರದ್ದು ಕೂಡ ಇವಾಗ ಒಂದು ನೈನ್ ಇಯರ್ಸ್ ಕಂಪ್ಲೀಟ್ ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನೈನ್ ಇಯರ್ಸ್ ಕಂಪ್ಲೀಟ್ ಆಗಿದೆ, ಇನ್ನು ಟೆನ್ ಇಯರ್ಸ್ ಇನ್ನೊಂದು ವರ್ಷ ಕಂಪ್ಲೀಟ್ ಮಾಡಿಬಿಡು, ಆಮೇಲೆ ನಿಮಗೆ ಪೆನ್ಷನ್ ಬರುತ್ತಲ್ವ ಫಿಫ್ಟಿ ಏಯ್ಟ್ ಇಯರ್ಸ್ಗೆ ಅಂತ. ಅದಕ್ಕೆ ಹೇಳ್ತಾಯಿದ್ಲು, ಅಯ್ಯೋ ಅಷ್ಟುವರೆಗೂ ನಾನು ಬದುಕಿರ್ತೀನೋ ಬದುಕಿರೋಲ್ವೋ, ಅದೇನಿದೆಯೋ ದುಡ್ಡು ಇವಾಗಲೇ ತೊಗೊಂಡ್ಬಿಟ್ಟು ಮಜಾ ಮಾಡಿಬಿಡೋಣ, ಆಮೇಲೆ ನಾನು ಬದುಕಿರ್ತೀನೋ ಇಲ್ವೋ ಅಂತ ಹೇಳಿ ಆ ಥರ ಎಲ್ಲನೂ ಹೇಳ್ತಾಯಿದ್ರು. ಸೊ ಆ ಟೈಮಲ್ಲಿ ಬದುಕಿರ್ತೀವೋ ಇಲ್ವೋ ಅನ್ನೋದು ಪ್ರಶ್ನೆ ಅಲ್ಲ, ಇನ್ ಕೇಸ್ ನಾವು ಬದುಕಿದ್ರೆ ಬೇಕಾಗುತ್ತೆ ಅಲ್ವಾ. ಸೊ ನಮಗಿನ್ನೂ ಆಯಸ್ಸು ಜಾಸ್ತಿ ಇತ್ತು, ಬದುಕಿರ್ತೀವಿ ಅಂಥ ಟೈಮಲ್ಲಿ ಹೋಗಿ ಯಾರ ಹತ್ರನೂ ಭಿಕ್ಷೆ ಬೇಡ ಅಂತ ಒಂದು ಅವಶ್ಯಕತೆ ಇರಬಾರ್ದು. ಅದಕ್ಕೋಸ್ಕರ ನಮ್ಮ ಫ್ಯೂಚರ್ಗೋಸ್ಕರ ನಾವಿರ್ತೀವೋ ಇರಲ್ವೋ ಅದು ಸೆಕೆಂಡ್ರಿ. ಸೊ ನಾವಿಲ್ಲ ಅಂದರೆ ನಮ್ಮ ಮಕ್ಕಳು ತಿಂತಾರೆ ಅಷ್ಟೇ ಅಲ್ವಾ. ಹಾಗಾಗಿ ನಾನು ಅದನ್ನೇ ಹೇಳೋದು. ಸೊ ನಾವಿಲ್ಲ ಅಂದರೆ ನಮ್ಮ ಮಕ್ಕಳು ತಿಂತಾರೆ, ತಿನ್ನಲಿ ಬಿಡು ಅಲ್ವಾ. ಅದಕ್ಕೋಸ್ಕರ ಇವಾಗಿಂದನೇ ನಾವು ಆದಷ್ಟು ಸೇವ್ ಮಾಡ್ಕೊಳ್ತಾ ಬರ್ತಾ ಇರಬೇಕು. ಅದಕ್ಕೋಸ್ಕರ ನಾನು ಎಸ್ ಐ ಪಿ ಅನ್ನೋದನ್ನು ನಾನು ಶೇರ್ ಮಾಡಿದ್ದು. ಸೊ ಈ ಇವಾಗ ನಾವೆಲ್ಲ ವರ್ಕ್ ಮಾಡೋದ್ರಿಂದ ಆ ವರ್ಕರ್ಸ್ಗೆ ಏನಂತಂದರೆ ಕಂಪ್ನಿ ಕಡೆಯಿಂದ ಈ ಒಂದು ಪಿ ಎಫ್ ಬೆನಿಫಿಟ್ ಇರುತ್ತೆ. ತುಂಬ ಅಂದರೆ ತುಂಬಾ ಯೂಸ್ ಆಗೋಂಥ ಒಂದು ಬೆನಿಫಿಟು ಎಲ್ಲ ಎಂಪ್ಲಾಯೀಸ್ಗೆ. ಈವನ್ ಪಿ ಎಫ್ ಅಮೌಂಟಿಂದ ನಮಗೇನಾದರೂ ಎಮರ್ಜೆನ್ಸಿ ಇತ್ತು ಅಂದಾಗ ನಾವು ಅದರಿಂದ ಅಡ್ವಾನ್ಸ್ನ ಕೂಡ ತೊಗೊಬೋದು. ಸೊ ಅಡ್ವಾನ್ಸ್ನ ಕ್ಲೇಮ್ ಮಾಡ್ಕೊಬೋದು ಎಮರ್ಜೆನ್ಸಿ ಟೈಮಲ್ಲೆಲ್ಲನೂ. ಸೊ ಯಾವ ಟೈಮ್ ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ. ಸೊ ಯಾರ ಹತ್ರನೂ ಹೋಗಿ ದುಡ್ಡು ಕೇಳೋಕ್ಕಾಗಲ್ಲ, ಅದು ಕೇಳಿದ ತಕ್ಷಣ ಯಾರೂ ಕೊಡೋದು ಇಲ್ಲ. ಅಂಥ ಟೈಮಲ್ಲಿ ನಾವು ಎಮರ್ಜೆನ್ಸಿ ಫಂಡ್ ಅಂತ ಹೇಳಿಬಿಟ್ಟು ಈ ಒಂದು ಪಿ ಎಫ್ ಕಡೆಯಿಂದ ನಾವು ಕ್ಲೇಮ್ ಮಾಡಿದ್ವಿ. ವಿತಿನ್ ತ್ರೀ ಡೇಸ್ ಟು ಫ ಒಂದು one Y one week one week ಒಳಗಡೆ ಕ್ಲೇಮ್ ಮಾಡಿದ್ದು ಅಮೌಂಟೆಲ್ಲನೂ ಬಂದುಬಿಡುತ್ತೆ. ಇದೊಂದು ಹ್ಯೂಜ್ ಬೆನಿಫಿಟ್ ಅಂತಲೇ ಹೇಳ್ಬೋದು ಸೊ ಪಿ ಎಫ್ ಇರೋದ್ರಿಂದ. ಇನ್ನು ಎಸ್ ಐ ಪಿ ಬಗ್ಗೆ ಹೇಳೋದಾದರೆ, ಎಸ್ ಐ ಪಿ ಕೂಡ ತುಂಬ ಅಂದರೆ ತುಂಬ ಒಳ್ಳೆ ಒಂದು ನಮಗೆ ಫ್ಯೂಚರ್ಗೆ ಹೆಲ್ಪ್ ಆಗುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಅದರಲ್ಲಿ ಹಂಡ್ರೆಡ್ ರುಪೀಸಿಂದ ಹಿಡಿದು ಫೈವ್ ಹಂಡ್ರೆಡ್ ಎಷ್ಟಾಗುತ್ತೋ ಅಷ್ಟು, thousand, five thousand, ten thousand ನಮಗೆ ಎಷ್ಟು ಸೇವ್ ಮಾಡೋಕ್ಕಾಗುತ್ತೋ ಅಷ್ಟು ಅಮೌಂಟನ್ನು ನಾವು ಇವಾಗಿಂದನೇ ಸೇವ್ ಮಾಡ್ಕೊಳ್ತಾ ಬಂದರೆ ಫ್ಯೂಚರ್ಗೆ ಅದು ನಮಗೆ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ಕೆಲವ್ರು ಯೋಚನೆ ಮಾಡ್ತಾರಲ್ವ, ನಾನು ಆ ಟೈಮಿಗೆ ಬದುಕಿರ್ತೀನೋ ಬದುಕಿರಲ್ವೋ, ಇರೋದು ಇವಾಗ ಮಜಾ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಹಂಡ್ರೆಡ್ ರುಪೀಸ್ ನಾವು ಎತ್ತಿಡ್ತೀವಿ ಒಂದು ಕಡೆ ಅಂತಂದರೆ ಹಂಡ್ರೆಡ್ ರುಪೀಸಲ್ಲಿ ಅದು ನಮಗೆ ಫ್ಯೂಚರ್ಗೆ ಹೆಲ್ಪ್ ಆಗುತ್ತಂದರೆ ಯಾಕೆ ನಾವು ಅದನ್ನು ಸೇವ್ ಮಾಡಬಾರ್ದು? ಸೊ ಹಂಡ್ರೆಡ್ ರುಪೀಸು ಹಿಂಗೆ ಹೋಗಿ ಹಂಗೆ ಬಂದುಬಿಟ್ರೆ ಖರ್ಚು. ಇವಾಗ ಐನೂರು ರೂಪಾಯಿ ಒಂದು ತಗೊಳ್ಳಿ. ಸೊ ಐನೂರು ರೂಪಾಯಿ ನೋಟ್ ತೊಗೊಂಡಿದ್ದೀವಿ ಅಂತಂದರೆ ಒಂದು ಐದು ನಿಮಿಷಕ್ಕೆಲ್ಲನೂ ಖರ್ಚಾಗ್ಬಿಟ್ಟಿರುತ್ತೆ. ಸುಮ್ಮನೆ ಅಂಗಡಿಗೆ ಹೋಗಿ ಬಂದರೆ ಖರ್ಚಾಗ್ಬಿಡುತ್ತೆ ಅಲ್ವಾ. ಹಾಗಾಗಿ ಆ ಥರ ವಿನಾಕಾರಣ ಖರ್ಚು ಮಾಡೋ ಬದಲು ನಮಗೆ ಏನು ಅವಶ್ಯಕತೆ ಇದೆ ಅದಕ್ಕೆ ಮಾತ್ರ ನಾವು ಖರ್ಚು ಮಾಡ್ಕೋಬೇಕು. ಇನ್ನು ಮಿಕ್ಕಿದ್ದನ್ನ ಆದಷ್ಟು ಸೇವಿಂಗ್ಸ್ನ ಮಾಡಬೇಕು. ಸೊ ಸೇವಿಂಗ್ಸ್ ಮಾಡೋದ್ರಿಂದ ಅಷ್ಟುವರೆಗೂ ನಾವು ವೆಯ್ಟ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಇನ್ ಕೇಸ್ ನಮ್ಗೆ ಏನಾದರೂ ಎಮರ್ಜೆನ್ಸಿ ಬಂತು ಸೆಂಟ್ರಲ್ಲಿ ಅಂದಾಗ ನಾವು ಇಡೀ ಅಮೌಂಟನ್ನು ನಾವು ವಿಡ್ರಾ ಮಾಡ್ಕೋಬೋದು ಸೊ ಎಸ್ ಐ ಪಿಯಲ್ಲಿ. ಅದಕ್ಕೋಸ್ಕರನೇ ನಾನು ಹೇಳಿದ್ದು ಬ್ರೋಕರೇಜ್ ಮುಖಾಂತರ ಹೋಗೋದು ಬೇಡ. ಬ್ಯಾಂಕಿಂಗ್ ಆ್ಯಪಲ್ಲೇ ಏನಿರುತ್ತಲ್ಲ, ಸೊ ಬ್ಯಾಂಕಿಂಗ್ ಆ್ಯಪಲ್ಲೇ ಎಸ್ ಐ ಪಿ ಇರುತ್ತೆ. ಅದರಿಂದ ನೀವು ಎಸ್ ಐ ಪಿಯಲ್ಲಿ ಒಂದಷ್ಟು ಅಮೌಂಟನ್ನ ಸೇವ್ ಮಾಡ್ಕೋಬೋದು. ನಿಮಗೆ ಅಷ್ಟು ಗೊತ್ತಾಗಿಲ್ಲ ಅಂತಂದರೆ ನೀವು ಬ್ಯಾಂಕಿಗೆ ಹೋಗಿಬಿಟ್ಟು ಅಲ್ಲಿ ಇರೋವಂಥ ಒಂದು ಸ್ಟಾಫ್ನ ಕೇಳಿದ್ರೆ ಅವರು ಡೀಟೇಲಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿಕೊಡ್ತಾರೆ. ಸೊ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ನಿಮ್ಮ ಮುಂದೆನೇ ಅದನ್ನು ಬೇಕಾದರೆ ನಿಮಗೆ ಹೆಲ್ಪ್ ಮಾಡಿ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಬ್ಯಾಂಕಲ್ಲಿ ಮಾಡಿದ್ರೇ ಟ್ರಸ್ಟ್ ವರ್ತಿ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬ್ಯಾಂಕ್ ಮುಖಾಂತರನೇ ಹೋಗಿ ಮಾಡ್ಕೊಳ್ಳಿ. ಯಾಕಂದರೆ ಬ್ಯಾಂಕಲ್ಲಿ ಮಾಡೋದು ಸೇಫಾಗೂ ಇರುತ್ತೆ, ನಿಮಗೆ ವಿಡ್ರಾ ಮಾಡ್ಕೊಳ್ಳೋದು ಕೂಡ ಈಸಿ ಆಗುತ್ತೆ. ವಿಡ್ರಾ ಮಾಡಿದ ತಕ್ಷಣ ವಿತಿನ್ ಸೆಕೆಂಡು ನಿಮ್ಮ ಅಕೌಂಟ್ಗೆ ಬಂದುಬಿಡುತ್ತೆ. ಸೊ ಇನ್ನು ಈ ಒಂದು ಡಿಮ್ಯಾಟ್ ಅಕೌಂಟ್ ಏನಿದೆ, ಸೊ ಡಿಮ್ಯಾಟ್ ಅಕೌಂಟ್ ಅಂತಂದರೆ ಅದರಲ್ಲಿ ಸಾಕಷ್ಟು ಇದೆ. ಬಟ್ ಅದರಲ್ಲಿ ತುಂಬ ನಾಲೆಜ್ ಇದ್ದು ಹೋಗ್ಬೇಕು ಅದರಲ್ಲಿ. ಆದರೆ ಏನೋ ನಾಲೆಜ್ ವಿತೌಟ್ ನಾಲೆಜ್ ಹೋಗ್ಬಿಟ್ಟು ನಾವು ಅದರಲ್ಲಿ ಏನೂ ಮಾಡೋಕ್ಕಾಗಲ್ಲ ಡಿಮ್ಯಾಟ್ ಅಕೌಂಟಲ್ಲಿ. ಸೊ ಡಿಮ್ಯಾಟ್ ಅಕೌಂಟಲ್ಲೂ ಕೂಡ ಮಾಡ್ಬೋದು ಚೆನ್ನಾಗಿ ಗೊತ್ತಿರೋರು. ಬಟ್ ಏನೂ ಗೊತ್ತಿಲ್ಲದೆ ಇರೋರಿಗೆ ಬ್ಯಾಂಕೇ ತುಂಬ ಸೇಫ್ ಅಂತಲೇ ಹೇಳ್ಬೋದು. ಸೊ ಗೊತ್ತಿಲ್ಲದೆ ಏನೇನೋ ಮಾಡೋಕ್ಕೋಗಿ ಮತ್ತೇನೋ ಆಗೋದು ಬೇಡ. ಅದಕ್ಕೋಸ್ಕರ ಆದಷ್ಟು ಏನಾದರೂ ಮಾ ಸೇವ್ ಮಾಡೋಂಗಿದ್ರೆ ಬ್ಯಾಂಕಲ್ಲೇ ಮಾಡಿ. ಹಾಗೆಯೇ ಆದಷ್ಟು ನಿಮಗೇನಾದರೂ ಜಾಬ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಹೋಗಿ ಆರಾಮ್ಸೆ ಜಾಬ್ ಮಾಡಿ. ಸೊ ಜಾಬ್ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಗೊತ್ತಾ? ಇವಾಗ ನೋಡಿ, ನೀವು ಬೆಳಗ್ಗಿಂದ ಸಂಜೆವರೆಗೂ ನಾವು ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಲ್ವಾ, ಮನೆ ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ, ಮನೆ ಕೆಲಸ ಎಲ್ಲನೂ ಮಾಡ್ತೀವಿ. ಸೊ ಈಗ ನಾವು ಕೂಡ ವರ್ಕಿಂಗ್ ಆಗಿರೋದ್ರಿಂದ ನಾವು ಕೂಡ ಅದೇ ಮನೆ ಕೆಲಸ ತಾನೇ ಮಾಡ್ತೀವಿ. ಅದೇ ನಾವು ಕೂಡ ಗಂಡನೂ ನೋಡ್ಕೊಳ್ತೀವಿ, ಮನೆ ನೋಡ್ಕೊಳ್ತೀವಿ, ಮಕ್ಕಳನ್ನ ನೋಡ್ಕೋತೀವಿ, ಮನೇಲಿ ಕೆಲಸ ಮಾಡ್ತೀವಿ, ಜೊತೆಗೆ ಹೊರಗಡೆ ಕೂಡ ಹೋಗಿ ನಾವು ಜಾಬ್ ಮಾಡ್ಕೊಂಡು ಬರ್ತೀವಿ. ಅದ್ರ ಜೊತೆಗೆ ಯೂಟ್ಯೂಬ್ ಕೂಡ ಮಾಡ್ತಾಯಿದ್ದೀವಿ. ಸೊ ಇಷ್ಟೆಲ್ಲ ಟೈಮ್ ನನಗೂ ಇರೋದು ಇಪ್ಪತ್ನಾಲ್ಕು ಅವರು, ಸೊ ಟ್ವೆಂಟಿ ಫೋರ್ ಅವರ್ಸೇ ಅಲ್ವಾ. ಆ ಟ್ವೆಂಟಿ ಫೋರ್ ಅವರ್ಸ್ನ ನಾವು ಯಾವ ಥರ ಬ್ಯಾಲೆನ್ಸ್ ಮಾಡ್ಕೊಳ್ತೀವಿ ಅಂತ ಹೇಳೋದು ತುಂಬಾ ಇಂಪಾರ್ಟೆಂಟು. ಸೊ ನಮ್ಮ ಮನೇಲಿದ್ದಷ್ಟು ಏನಾಗುತ್ತೆ ಅಂದರೆ ಬೇರೆ ಬೇರೆ ಯೋಚನೆಗಳೆಲ್ಲನೂ ಬರುತ್ತೆ. ಆದಷ್ಟು ಎಲ್ರಿಗೂ ಹೊರಗಡೆ ಹೋಗಿ ಜಾಬ್ ಮಾಡೋಕ್ಕಾಗದೇ ಇರ್ಬೋದು, ಅದ್ರ ಬದಲು ಹೊರಗಡೆ ಹೋಗಿ ಜಾಬ್ ಮಾಡೋಕ್ಕಾಗಿಲ್ಲ ಅನ್ನೋರು ಕೂಡ ಮನೇಲೇ ನಮಗೇನು ಗೊತ್ತಿರುತ್ತೆ ಅದನ್ನು ಮಾಡಿಕೊಂಡು ಒಂದಷ್ಟು ಅಮೌಂಟನ್ನು ಇವಾಗಿಂದನೂ ನಾವು ಸೇವ್ ಮಾಡ್ಕೊಂಡು ಬಂದರೆ ನಮ್ಮ ಫ್ಯೂಚರ್ಗೆ ಯೂಸ್ ಆಗುತ್ತೆ. ಇನ್ ಕೇಸ್ ನಿಮಗೆ ಜಾಬ್ಗೆ ಹೋಗೋ ಇಂಟ್ರೆಸ್ಟ್ ಇದೆ, ಜಾಬ್ ಮಾಡಬೇಕು, ಹೊರಗಡೆ ಹೋಗಿ ದುಡಿಬೇಕು ಅಂತೇನಾದ್ರು ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಒಳ್ಳೆ ಕಂಪ್ನಿಗೆ ಹೋಗಿ ಸೇರ್ಕೊಳ್ಳಿ. ಸೊ ಹಾಗನ್ಬಿಟ್ಟು ಯಾವುದಂದ್ರೆ ಆ ಕಂಪ್ನಿಗಳಿಗೆ ಹೋಗಿ ಸೇರ್ಕೊಂಬಿಡ್ಬೇಡಿ. ವಿತ್ ಒಳ್ಳೆ ಆ ಕಂಪ್ನಿ ಬಗ್ಗೆ ಮುಂಚೆನೇ ವಿಚಾರಿಸ್ಕೊಂಡು ಆಮೇಲೆ ಬ್ರ್ಯಾಂಡೆಡ್ ಕಂಪ್ನಿಗಳಿಗೆ ಹೋಗಿ, ಆದಷ್ಟು ಚೆನ್ನಾಗಿ ಗೊತ್ತಿರೋ ಒಂದು ಕಂಪ್ನಿಗಳಿಗೆ ಹೋಗಿ. ಸ್ಟಾರ್ಟಪ್ ಕಂಪ್ನಿಗಳು ಸ್ಟಾರ್ಟಪ್ ಕಂಪ್ನಿಗಳಲ್ಲಿ ಏನಂದರೆ ಇವಾಗ ಸ್ಟಾರ್ಟ್ ಆಗ್ತಾ ಇರತ್ತೆ. ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗಬೇಕು. ಸೊ ಅವ್ರಿಗೂ ಕೂಡ ನೋಡಿಕೊಂಡು ಸೊ ನೋಡಿಕೊಂಡು ಹೋಗಿ ಯಾವುದಕ್ಕೂ. ಯಾಕಂದರೆ ಸೊ ಎಲ್ಲ ಕಂಪ್ನಿಗಳಲ್ಲೂ ಒಂದೇ ಥರ ಇರಲ್ಲ, ಕೆಲವೊಂದು ಕಡೆ ಸ್ಯಾಲ್ರಿಗಳು ಕೊಡಲ್ಲ ಸರಿಯಾಗಿ, ಈ ರೀತಿ ಎಲ್ಲನೂ ಇರುತ್ತೆ. ಹಾಗಾಗಿ ಒಂದಷ್ಟು ಒಳ್ಳೆ ಕಂಪ್ನಿನ ನೋಡಿಕೊಂಡು ಆ ಕಂಪ್ನಿ ಬ್ಯಾಕ್ಗ್ರೌಂಡ್ ತಿಳ್ಕೊಂಡು ಆಮೇಲೆ ಕೆಲಸಕ್ಕೆ ಜಾಯ್ನ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಏನಕ್ಕೆ ಅಷ್ಟು ನಾನು ಸ್ಟ್ರೆಸ್ ಮಾಡಿ ಹೇಳಿದ್ದಂತಂದರೆ, ಇವಾಗ ಎಲ್ಲನೂ ನಮಗೇನಾದರೂ ಒಂದು ಹೆಲ್ತ್ ಇಶ್ಯೂಸ್ ಆಯಿತು ಅಂತ ಇಟ್ಕೊಳ್ಳಿ. ಸೊ ಹೆಲ್ತ್ ಇಶ್ಯೂ ಏನಾದರೂ ಆಯಿತು ಅಂತಂದಾಗ ನಮಗೆ ಲಕ್ಷಾಂತರ ರೂಪಾಯಿ ಬೇಕಾಗುತ್ತೆ. ಸೊ ಲಕ್ಷಾಂತರ ರೂಪಾಯಿ ನಾವು ಎಲ್ಲಿಂದ ತಂದು ಕಟ್ಟಬೇಕು? ಅದಕ್ಕೆ ಕಂಪ್ನಿ ನಾವು ಹೋಗಿ ಜಾಯ್ನ್ ಆದಾಗ ಅಲ್ಲಿ ನಮಗೆ ಇ ಎಸ್ ಐ ಬೆನಿಫಿಟ್ಸ್ ಅಂತ ಇರುತ್ತೆ, ಪಿ ಎಫ್ ಅಂತ ಇರುತ್ತೆ. So E S I benefits ಇದ್ದಾಗ ನಾವು ನಮಗೇನಾದರೂ ಪ್ರಾಬ್ಲಮ್ ಆಯಿತು, ನಮ್ಗೆ ಹೆಲ್ತ್ ಇಶ್ಯೂ ಆಯಿತು ಅಂದಾಗ ನಾವು ಹೋಗಿಬಿಟ್ಟು ಎಷ್ಟಾದರೂ ಅಮೌಂಟ್ ಆಗಿರ್ಬೋದು, ನಾವು ಅದನ್ನು ಕ್ಲೇಮ್ ಮಾಡ್ಕೊಬೋದು. ಸೊ ರೀಸೆಂಟಾಗಿ ನಮ್ಮ ಕೊಲೀಗ್ ಒಬ್ಬರಿಗೆ ಆಕ್ಸಿಡೆಂಟ್ ಆಯಿತು. ಸೊ ಆಕ್ಸಿಡೆಂಟ್ ಆದಾಗ ತುಂಬಾ ಬೇಜಾರಾಯಿತು. ಇನ್ನೊಂದು ಏನಂತಂದರೆ, ಆಕ್ಸಿಡೆಂಟ್ ಆದಾಗ ಅವರು ಒಂದು ಹತ್ತತ್ರ ಟೂ ಲ್ಯಾಕ್ಸ್ ಏನೋ ಖರ್ಚು ಮಾಡಿದರು. ಒಂದು ಕಾಲಿಗೆಲ್ಲ ಸ್ವಲ್ಪ ಏಟಾಗಿತ್ತು, ಕಾಲಿಗೆಲ್ಲ ಸ್ವಲ್ಪ ರಾಡೆಲ್ಲನೂ ಹಾಕಿದರು. ಅದಕ್ಕೆ ಹತ್ತತ್ರ ಟೂ ಲ್ಯಾಕ್ಸ್ವರೆಗೂ ಖರ್ಚಾಯಿತು. ಅವ್ರಿಗೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರಲ್ವ, ಹಾಗಾಗಿ ಇ ಎಸ್ ಐ ಬೆನಿಫಿಟ್ಸ್ ಇತ್ತು. E S I within thirty days ಅವರು ಏನೆಲ್ಲ ಖರ್ಚು ಮಾಡಿದರು ಅದರದ್ದೆಲ್ಲ ಬಿಲ್ಸ್ನ ಸಬ್ಮಿಟ್ ಮಾಡಿದ್ರು. ಅವ್ರಿಗೆ ಟೂ ಲ್ಯಾಕ್ಸ್ ಕೂಡ ಅಮೌಂಟು ರೀಫಂಡ್ ಆಯಿತು. ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಸೊ ಟೈಮ್ ಎಲ್ಲರಿಗೂ ಒಂದೇ ಥರ ಇರೋದಿಲ್ಲ, ಯಾವಾಗಲೂ ಒಂದೇ ಥರ ಇರೋದಿಲ್ಲ. ಹಾಗಾಗಿ ಏನಾದರೂ ಒಂದು ನಮಗೆ ಮಾಡಬೇಕು ಅಂತ ಅನ್ನಿಸ್ದಾಗ ಆದಷ್ಟು ಫ್ಯೂಚರ್ಗೆ ನಾವು ಸೇವ್ ಮಾಡಿ ಇಟ್ಕೋಬೇಕು ಒಂದು. ಇನ್ನೊಂದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿ ಮಾಡೋದ್ರ ಬದಲು ಆ ಟೈಮನ್ನು ನಾವು ಎಲ್ಲಾದರೂ ಒಂದು ಕಡೆ ಉಪಯೋಗ ಮಾಡ್ಕೋಬೇಕು. ನಿಮ್ಗೇನಾದ್ರು ಜಾಬ್ ಹೋಗೋ ಇಂಟ್ರೆಸ್ಟ್ ಇದ್ದರೆ ಒಳ್ಳೆ ಕಂಪ್ನಿ ನೋಡಿಕೊಂಡು ಅದರಲ್ಲಿ ಬ್ಯಾಕ್ಗ್ರೌಂಡೆಲ್ಲ ತಿಳ್ಕೊಂಡು ಆ ಕಂಪ್ನಿಗೆ ಜಾಯ್ನ್ ಆದರೆ ನಮಗೆ ಈ ಥರ ಎಲ್ಲ ಬೆನಿಫಿಟ್ಸ್ ಎಲ್ಲ ಸಿಗುತ್ತಾ ಸಿಗುತ್ತೆ ಅಲ್ವಾ, ಅದರಿಂದ ನಮಗೆ ಯೂಸ್ ಆಗುತ್ತೆ. ಸೊ ಒಂದು ಇ ಎಸ್ ಐ ನಮಗೆ ಕಾರ್ಡ್ ಇತ್ತು ಅಂತಂದರೆ ನಮ್ಮ ಫ್ಯಾ ನಮಗಷ್ಟೇ ಅಲ್ಲ, ನಮ್ಮ ಫ್ಯಾಮ್ಲಿ ಪೂರ್ತಿ. ಇವಾಗ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಹಸ್ಬೆಂಡ್ಗೆ ಮಕ್ಕಳಿಗೆ ಇರುತ್ತೆ. ಸೊ ಹಸ್ಬೆಂಡ್ ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಅವ್ರ ಹಸ್ಬೆಂಡ್ ಹಸ್ಬೆಂಡ್ ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಅವ್ರ ಹೆಂಡತಿ ಮಕ್ಕಳಿಗೆ, ಅಂದರೆ ನಮಗೆ, ನನಗೆ ಮತ್ತು ಮಕ್ಕಳಿಗೆ. ಸೊ ಈ ರೀತಿ ಬೆನಿಫಿಟ್ಸ್ ಇರುತ್ತೆ. ಅದರಿಂದ ತುಂಬಾ ಯೂಸ್ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ಯಾ ಟೈಮು ಹೆಂಗೆ ಇರುತ್ತೆ ಹೇಳೋಕ್ಕಾಗಲ್ಲ, ಎಲ್ಲ ಟೈಮು ನಾವು ನೋಡೋಕ್ಕಾಗಲ್ಲ. ಯಾವುದಂದ್ರೆ ಅದು ನಮಗೆ ಎಮರ್ಜೆನ್ಸಿ ಇದ್ದಾಗ ಬೇರೆ ಯಾವುದೋ ಒಂದು ಹಾಸ್ಪಿಟಲ್ಗೆ ಹೋಗ್ತೀವಿ. ಸೊ ಹೋದಾಗ ಅಲ್ಲಿ ನಾವು ತುಂಬ ದುಡ್ಡನ್ನು ಖರ್ಚು ಮಾಡಿರ್ತೀವಿ. ಬಟ್ ಪ್ರತಿಯೊಂದು ಬಿಲ್ನ ಇಟ್ಕೊಂಡು ಬಂದು ಎಗೇನ್ ನಾವು ಅದನ್ನು ಸಬ್ಮಿಟ್ ಮಾಡಿದಾಗ ವಿತಿನ್ ತರ್ಟಿ ಡೇಸ್ ಒಳಗಡೆ ಸಬ್ಮಿಟ್ ಮಾಡಬೇಕು. ಮಾಡಿದಾಗ ನಾವೇನು ಅಮೌಂಟ್ ಖರ್ಚು ಮಾಡಿರ್ತೀವಿ ಅಷ್ಟು ದುಡ್ಡು ನಮಗೆ ರೀಫಂಡ್ ಆಗುತ್ತೆ. ಅದು ಅಲ್ಲದೆ ನಮಗೆ ಬೆನಿಫಿಟ್ಸ್ ಕೂಡ, ಇ ಎಸ್ ಐ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ನಮಗೇನಾದ್ರು ಹುಷಾರಿಲ್ಲ ಅಂತಂದಾಗ ತ್ರೀ ಮಂತ್ಸ್ ಮನೇಲಿತ್ತು ಅಂದರೆ ತ್ರೀ ಮಂತ್ಸ್ ಸ್ಯಾಲ್ರಿ ಕೂಡ ಬರುತ್ತೆ. ಹಾಗೆಯೇ ಇನ್ನೂ ಸಾಕಷ್ಟು ಬೆನಿಫಿಟ್ಸ್ ಇದೆ, ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ. ಅದಕ್ಕೋಸ್ಕರ ಜಾಬ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಿಮಗೇನಾದರೂ ಒಂದು ಹದಿನೈದು ಸಾವಿರ ಸಂಬಳ ಬರಲಿ ಪರವಾಗಿಲ್ಲ, ಹದಿನೈದು ಸಾವಿರ ಸಂಬಳ ಬಂದರೂ ಕೂಡ ಹೋಗಿ ಒಂದು ಒಳ್ಳೆ ಜಾಬ್ಗೆ ಜಾಯ್ನ್ ಆಗಿ. ಸೊ ಜಾಬ್ ಅಂದ ತಕ್ಷಣ ಯಾವುದಂದ್ರೆ ಅದಕ್ಕೆ ಹೋಗಬೇಡಿ, ವಿಚಾರಿಸಿ, ನಾಲ್ಕೈದು ಜನನ ವಿಚಾರಿಸ್ಬಿಟ್ಟು ಒಂದೊಳ್ಳೆ ಕಂಪ್ನಿಗಳಿಗೆ ಹೋಗಿ, ರೆಪ್ಯೂಟೆಡ್ ಕಂಪ್ನಿಗಳಿಗೆ ಹೋಗಿಬಿಟ್ಟು ಜಾಯ್ನ್ ಆಗಿ ಜಾಯ್ನ್ ಆಗಿ ಅಲ್ಲಿಂದ ಸಿಗೋವಂಥ ಎಂಪ್ಲಾಯ್ ಬೆನಿಫಿಟ್ಸ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದ್ದೀನಿ ಫ್ರೆಂಡ್ಸ್. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಪಿ ಎಫ್ ಬಗ್ಗೆ ಇನ್ನೊಂದು ಹೇಳಬೇಕಾಗಿತ್ತು ನಾನು. ಏನಂತಂದರೆ, ಯಾರೆಲ್ಲ ಈಗ ಆಲ್ರೆಡಿ ಟೆನ್ ಇಯರ್ಸ್ ಒಳಗಡೆ ಇದ್ದೀರಾ, ಅವ್ರಿಗೇನಾದರೂ ತೀರಾ ಎಮರ್ಜೆನ್ಸಿ ಇತ್ತು ಅಂತಂದರೆ, ಸುಮಾರು ಜನ ಆ ಥರ ಯೋಚನೆ ಮಾಡ್ತಾ ಇರ್ತಾರೆ. ಹತ್ತು ವರ್ಷ ಇನ್ನೇನು ಒಂದು ಹತ್ತು ಹತ್ತು ವರ್ಷ ಅಂದರೆ nine and half years. So nine and half years ಒಳಗಡೆ ನಾವು ಜಾಬ್ ರಿಸೈನ್ ಮಾಡಿಬಿಡ್ಬೇಕು. ಸೊ ರಿಸೈನ್ ಮಾಡಿ ಪಿ ಎಫ್ ವಿಡ್ರಾವಲ್ನ ತೊಗೋಬೇಕು. In case nine and half years ಮೇಲ್ಗಡೆ ಆಗಿಬಿಟ್ರೆ ನಮಗೆ ವಿಡ್ರಾವಲ್ ಬರಲ್ಲ, ಅದು ಫ್ರೀಸ್ ಆಗಿಬಿಡುತ್ತೆ. ಬರೀ ಟೂ ಬೆನಿಫಿಟ್ಸ್ ಮಾತ್ರ ನಮಗೆ ಸಿಗುತ್ತೆ. ಹಾಗಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇರ್ತೀರಾ ಟೆನ್ ಇಯರ್ಸ್ ಒಳಗಡೆ ನಾವು ತೊಗೊಂಬಿಡ್ಬೇಕು ಅನ್ನೋ, ತೀರಾ ಎಮರ್ಜೆನ್ಸಿ ಇತ್ತು ಅಂದರೆ ತೊಗೊಳ್ಳಿ. ಇಲ್ಲ ಅಂತಂದರೆ ಅದರಲ್ಲೇ ಬಿಟ್ಟರು ಕೂಡ ನಮಗೆ ಅದರಿಂದ ಇಂಟ್ರೆಸ್ಟ್ ಕೂಡ ಬರುತ್ತೆ. ಅದ್ರ ಜೊತೆಗೆ ಫಿಫ್ಟಿ ಏಯ್ಟ್ ಇಯರ್ಸ್ ಆದಮೇಲೆ ಪೆನ್ಷನ್ ಬೆನಿಫಿಟ್ಸ್ ಕೂಡ ನಮಗೆ ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಅವಕಾಶನ ಉಪಯೋಗ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ಸೊ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಖಂಡಿತ ಎಲ್ಲದಕ್ಕೂ ನಾನೊಂದು ದಿವಸ ಆನ್ಸರ್ ಅಂದರೆ ಎಲ್ಲದಕ್ಕೂ ಒಂದು ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೂ ಎಸ್ ಐ ಪಿ ಬಗ್ಗೆ ನಿಮ್ಗೆ ಇನ್ನಷ್ಟು ಡೌಟ್ಸ್ ಇದೆ, ಕಮೆಂಟ್ಸ್ ಬರ್ತಾ ಇದೆ. ಸೊ ಅದನ್ನೆಲ್ಲನೂ ಸೇರಿಕೊಂಡು ನಾನೊಂದು ವಿಡಿಯೋ ಮಾಡಿಬಿಟ್ಟು ಹಾಗೆ ಅದನ್ನು ಅಪ್ಲೋಡ್ ಮಾಡ್ತೀನಿ. ಆವಾಗ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಬಿಸಿಬೇಳೆಭಾತನ್ನ ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಬೇಯಬೇಕಾಗಿತ್ತು, ಎಲ್ಲನೂ ಹಾಕ್ಬಿಟ್ಟು ಸ್ಟವ್ ಮೇಲೆ ಇಟ್ಬಿಟ್ಟು ಬಂದು ಇಷ್ಟೊತ್ತು ವಿಡಿಯೋ ಮಾಡಿದೆ. ಇವಾಗ ಹೋಗ್ಬಿಟ್ಟು ಏನಾಗಿದೆ ನೋಡಬೇಕು. ಅದನ್ನು ನೋಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಂಡ್ಬಿಡ್ಬೇಕು ಅಷ್ಟೇ. ಇವಾಗ ಟೈಮ್ ಎಂಟೂವರೆ ಆಗಿದೆ. ಇನ್ನು ಒಂಬತ್ತು ಗಂಟೆ ಅಷ್ಟರೊಳಗಡೆ ಊಟ ಮಾಡಿ ಮಲಗಿಬಿಟ್ರೆ ನಮ್ಮ ಇವತ್ತಿನ ದಿನ ಮುಗೀತು. Okay, bye friends.